ಇಂಗ್ಲೀಷಲ್ಲಿ ಏನೋ ಹೇಳ್ದಲ್ಲ, ಏನಂದೆ ಹೇಳಮ್ಮ. ನಮ್ಮ ಅಜ್ಜಿನ
ಅಲ್ಲ, ಮೊಮ್ಮಕ್ಕಳೆಲ್ಲ ಇಂಜಿನಿಯರ್ ಆದ್ರೆ ಅಜ್ಜಿ ಏನಾದ್ರು ಮಾತಾಡ್ಬೇಡ.
ಅಜ್ಜಿನ ಇಂಗ್ಲಿಷ್ ಮಾತಾಡ್ತಾ ಇಲ್ಲ.
ಅದಕ್ಕೆ.
ಅಮ್ಮಿ ಸೆರಗು.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಶುಕ್ರವಾರದ ನನ್ನ ದಿನಚರಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮದುವೆ ಮನೆಯಲ್ಲಿದ್ದೀನಿ. ನಿಮ್ಗೆಲ್ರಿಗೂ ಕೂಡ ಈಗಾಗಲೇ ಗೊತ್ತಾಗಿದೆ, ನನ್ನ ಚಿಕ್ಕಮ್ಮನ ಮಗನ ಮದುವೆ ನಡೀತಾ ಇದೆ. ಇವತ್ತು ಶುಕ್ರವಾರ, ತುಂಬಾನೇ ಶಾಸ್ತ್ರಗಳಿದೆ. ಇವತ್ತು ಮುಹೂರ್ತದ ಕಂಬ ನಿಲ್ಲಿಸ್ಬೇಕು, ಹಾಗೆ ಬಳೆ ಶಾಸ್ತ್ರ, ಅರಿಶಿನ ಶಾಸ್ತ್ರ ಎಲ್ಲನೂ ಕೂಡ ಇದೆ. ತುಂಬಾನೇ ಕೆಲಸ ಇದೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಆಗಿದೆ. ಸೂರ್ಯ ನಮಸ್ಕಾರ ಮಾಡೋಣ ಅಂತ ಹೊರಗಡೆ ಬಂದು ಈ ವ್ಯೂಸ್ನ ನೋಡಿ ತುಂಬಾನೇ ಖುಷಿ ಆಯ್ತು. ಹಾಗೆ ನಿಮ್ಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅವಳಿಗೆ ಗಿಡಗಳಂದ್ರೆ ತುಂಬಾ ಇಷ್ಟ. ನನ್ನ ತಂಗಿಗೆ ತುಂಬಾ ಚೆನ್ನಾಗಿ ಮನೆ ಮುಂದೆ ಗಿಡಗಳನ್ನೆಲ್ಲ ಹಾಕೊಂಡಿದ್ದಾಳೆ. ಒಂದಷ್ಟು ಹೂವಿನ ಗಿಡ, ವೀಳ್ಯದೆಲೆ ಗಿಡ, ತುಳಸಿ ಗಿಡ, ಒಂದಷ್ಟು ಶೋ ಗಿಡಗಳು ಎಲ್ಲ ಕೂಡ ಇದೆ. ಮನೆ ಮುಂದೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಕೆಲ್ಸ ಒಳಗಡೆ ಏನೇನೆಲ್ಲ ಇದೆ ಬನ್ನಿ ತೋರಿಸ್ತೀನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೇಲೂ ಕೂಡ ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಬ್ಬೊಬ್ರು ಒಂದೊಂದು ಕೆಲಸ ಹಂಚ್ಕೊಂಡ್ರೇನೆ ಅಲ್ವಾ ಮದ್ವೆ ಮನೇಲಿ ಕೆಲಸ ಬೇಗ ಆಗೋದು. ಹಾಗೆ ಕಳಸದ ತಟ್ಟೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಕೆಳಗಡೆ ಹೋಗಿ ಮುಹೂರ್ತದ ಕಂಬ ನಿಲ್ಲಿಸಿ ಪೂಜೆ ಮಾಡ್ಬೇಕು. ಶುಭ ಕಾರ್ಯಗಳಿಗೆ ಚಪ್ರ ಯಾಕೆ ಹಾಕ್ತಾರೆ ಗೊತ್ತಾ? ತುಂಬಾ ಜನಕ್ಕೆ ಈ ವಿಚಾರ ಗೊತ್ತಿರಲ್ಲ ಅಂತ ಅನ್ಕೊಂಡಿದ್ದೀನಿ. ಗೊತ್ತಿದ್ದವರು ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಿ ಆ, ತೀರು ಹೋಗಿರುವಂತ ಹಿರಿಯರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಮನೆ ಮುಂದೆ ಚಪ್ರ ಹಾಕೋದಂತೆ. ಎಷ್ಟು ಒಳ್ಳೆ ವಿಚಾರ ಅಲ್ವಾ ಇದು. ಮನೆ ಮುಂದೆ ಚಪ್ರ ಹಾಕಿದಾಗ ಅವರು ಮೇಲಿಂದಾನೇ ನೋಡಿ ತಿಳ್ಕೊತಾರಂತೆ, ನಮ್ಮ ಮನೇಲೇನೋ ಶುಭ ಕಾರ್ಯ ನಡೀತಾ ಇದೆ, ನಾವು ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತಂತೆ. ಆ ಕಾರಣದಿಂದಾನೇ ಮನೆ ಮುಂದೆ ಚಪ್ರ ಹಾಕೋದು. ಹಾಗೆ ಆ ಚಪ್ರನ ತೆಗಿವಾಗ್ಲೂ ಕೂಡ ಅಷ್ಟೇ, ಕೆಲವರು ಮೂರ್ ದಿನ, ಐದ್ ದಿನ, ಒಂಬತ್ತು ದಿನ ಹೀಗ್ ನೋಡ್ಕೊಂಡು ಚಪ್ರನ ಕೀಳಿಸ್ತಾರೆ. ಆವತ್ತಿನ ದಿನ ಮನೇಲಿ ಒಬ್ಬಟ್ಟು ಮಾಡಿ ಒಂದೆರಡು ಒಬ್ಬಟ್ಟನ್ನ ಚಪ್ರದ ಮೇಲೆ ಹಾಕಿ ಪೂಜೆ ಮಾಡಿಸಿ ಆಮೇಲೆ ಚಪ್ರ ಕೀಳ್ಬೇಕಂತೆ. ಅಂದ್ರೆ ಅಲ್ಲಿ ತನಕನೂ ಪಿತೃಗಳು ಅಲ್ಲಿ ಕೂತ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಆ ಮನೇಲಿ ಮದುಮಕ್ಳಿಗಾಗಿರ್ಬಹುದು ಅಥವಾ ಒಂದು ಗೃಹ ಪ್ರವೇಶದ ಸಂದರ್ಭದಲ್ಲಾಗಿರ್ಬಹುದು, ಆ ರೀತಿ ಚಪ್ರದ ಮೇಲೆ ಬಂದು ಕೂತ್ಕೊಳ್ತಾರೆ. ಮನೆ ಒಳಗಡೆ ಅವ್ರಿಗೆ ಪ್ರವೇಶ ಇರೋದಿಲ್ಲ ಅಲ್ವಾ, ಹಾಗಾಗಿ ಅಲ್ಲಿ ಕೂತ್ಕೊಂಡಿರ್ತಾರಂತೆ. ಇಂಥ ವಿಚಾರಗಳು ತಿಳ್ಕೊಂಡಾಗ ಎಷ್ಟ್ ಖುಷಿ ಅನ್ಸುತ್ತೆ ಅಲ್ವಾ.
ನೇರ್ಲೆ ಗಡ್ಡಿ ಅಂತ ಕಣ.
ಅಮ್ಮಿ ಸೆರಗು.
ಯಾವ ಮಾಡ್ರಿ.
ಯಾವ್ದಾರ ಕಾಲುಂಗ್ರ ಕೊಡ್ತಾರೆ.
ನೋಡ್ತಾ ಇದೆಯಾ? ನೋಡಿ, ಇದ್ರ ಲೆವೆಲ್ ಹೋಗ್ಕ.
ಕಾಲು ಅಲ್ದಿರ ನಿಮ್ ಕೈಯಾಗ ಇದೈತೆ ನೋಡು ಬೆಳ್ಳಿ ಬಳೆ.
ಆ ಚೀಲ ಚೀಲದಲ್ಲಿ ಇಕ್ಬಿಡು.
ಬೆಳ್ಳಿದು
ಒಂದ್ ಐದು ಗಂಟೆಗೆ ತಂದು ಕೊಡ್ತೀನಿ ಅಂತ ಹೇಳೋಣ.
ಚೀಲದಲ್ಲಿ ಇಕ್ಬಿಟ್ಟು ಏನಪ್ಪಾ, ಚೀಲ ಬಿಟ್ಟು ಚೀಲ ಇಕ್ಬಿಟ್ಟು ಹಿಂಗೆ ಸಪೋರ್ಟ್ ಕಟ್ಕೊಳೋದಷ್ಟೇ. ಮೇಲೆ ಇದ್ರ ಮೇಲೆ ಬರ್ಲಿ ಎಲ್ಲೆಲ್ಲ ಗೇಟ್ ಮೇಲೆ
ಒಂದ್ಸಲ ಬಂದು ತೋರ್ಸು ಸ್ವಲ್ಪ.
ನಮ್ಮೂರ್ ಕಡೆ ಎಲ್ಲ ಚಿನ್ನದ್ದು ಬೆಳ್ಳಿದು ಸಿಸ್ಟಮ್ ಮಾಡಿಸ್ ಮಡಿಕೊಂಡಿದ್ರು, ಅದೇನಾಯ್ತು?
ಇದೈತಲ್ಲ, ಅದ್ರ ಮೇಲೆ ಬರ್ಲಿ.
ಚಿನ್ನದಣ ಹ್ಮ್ ಹಾಲು ಸುತ್ತ.
ಹೋಗಿ ಎತ್ಕೊಂಬೋಗಪ್ಪ ನೀನ್ ಏನೇನ.
ಏನ?
ಶನಿವಾರ ಭಾನುವಾರ ಮದುವೆ ಇರೋದು. ಹಾಗಾಗಿ ಶುಕ್ರವಾರ ಬೆಳಗ್ಗೆ ಒಳ್ಳೆ ಸಮಯ ನೋಡಿಕೊಂಡು ಒಂದು ಮುಹೂರ್ತದ ಕಂಬನ ನಿಲ್ಲಿಸ್ಬೇಕು. ಆ ಮುಹೂರ್ತದ ಕಂಬನ ರೆಡಿ ಮಾಡಿ ಈಗ ಪೂಜೆ ಮಾಡ್ತಾ ಇದ್ದೀವಿ. ಅಂದ್ರೆ ಈಶಾನ್ಯ ಮೂಲೆನಲ್ಲೇ ಒಂದು ಕಂಬನ ನಿಲ್ಲಿಸ್ಬೇಕು. ದೇವ್ ಮೂಲೆ ಅಂತ ಏನ್ ಹೇಳ್ತೀವಿ ಅಲ್ಲಿ ನಿಲ್ಲಿಸಿ ಆ ಕಂಬನ ಮೊದಲು ಗೋಮೂತ್ರ, ಹಾಲು, ನೀರು, ಅರಿಶಿಣ ಎಲ್ಲಾನು ಹಾಕಿ ಚೆನ್ನಾಗಿ ತೊಳೆದು ಆಮೇಲೆ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೆ ನೇರಳೆ ಕಡ್ಡಿ ಅಥವಾ ಅರಳಿ ಮರದ ಕಡ್ಡಿ, ಆಲದ ಮರದ ಕಡ್ಡಿ ಈ ತರ ಅದನ್ನ ಒಂದು ಮುಹೂರ್ತದ ಕಂಬಕ್ಕೆ ಗುರುಗಳ ತತ್ವ ಇರ್ಲಿ, ಗುರುಗಳ ಆಶೀರ್ವಾದ ಇರ್ಲಿ ಅಂತ ಹೇಳಿ ಈ ತರ ಮರದ ಕಡ್ಡಿಗಳನ್ನ ನೋಡಿ ಒಂದು ಕೊಂಬೆನ ಮುರ್ಕೊಂಡ್ ಬಂದು ಕಟ್ಟಿದ್ದಾರೆ. ಹಾಗೆ ಮಾವಿನ ಮಾವಿನ ಸೊಪ್ಪು ಎಲ್ಲಾನು ಕಟ್ಟಿ ಮತ್ತೆ ನಾವು ನವಧಾನ್ಯದ ಪೊಟ್ಟಣ ಕಟ್ಟಿರ್ತೀವಿ. ಆ ಹತ್ತಿ ಬೀಜ, ಭತ್ತ, ರಾಗಿ, ಹೆಸರು ಕಾಳು, ಅವರೆಕಾಳು, ಕಡಲೆಕಾಳು, ತೊಗರಿಬೇಳೆ, ಹುರುಳಿಕಾಳು ಈ ತರ ನವಧಾನ್ಯಗಳನ್ನೆಲ್ಲ ಸೇರಿಸಿ ಒಂದು ಅರಿಶಿನ ಬಟ್ಟೆನ ಮಾಡಿ ಅದರಲ್ಲಿ ಗಂಟು ಕಟ್ಟಿ ಆ ಗಂಟಿಗೆ ಅರಿಶಿನ ದಾರ ಮತ್ತೆ ನಮ್ಮ ಕಡೆ ಉರುಗ್ ದಾರ ಅಂತ ಹೇಳ್ತೀವಿ, ಅದನ್ನ ಸೇರಿಸಿ ಗಂಟು ಕಟ್ಟಿ ಅದನ್ನ ಮುಹೂರ್ತದ ಕಂಬಕ್ಕೆ ಕಟ್ಟಿ ಪೂಜೆನ ಶುರು ಮಾಡ್ತಾ ಇದೀವಿ. ನಾನಿಲ್ಲಿ ಪೂಜೆಗೆ ಎಲ್ಲಾನು ರೆಡಿ ಮಾಡಿ ಕೊಟ್ಟಿದ್ದೀನಿ. ಈಗ ಮದುಮಗ ಬಂದು ಪೂಜೆ ಮಾಡ್ತಾ ಇದ್ದಾನೆ. ನನ್ನ ತಮ್ಮ ಬಸವರಾಜ್ ಅಂತ ಸಿವಿಲ್ ಇಂಜಿನಿಯರು. ನಾವೆಲ್ಲ ಪ್ರೀತಿಯಿಂದ ಬಸವ ಅಂತ ಕರಿತೀವಿ. ಈಗ ಅವನೇ ಪೂಜೆ ಎಲ್ಲ ಮಾಡ್ತಾ ಇದ್ದಾನೆ ಮುಹೂರ್ತದ ಕಂಬಕ್ಕೆ.
ಆ ಕಡೆ ಎಲ್ಲ ಇರ್ಬೇಕು ಅನಿಸ್ತದೆ. ಬಾಗೇಶ್ ಬಾಗೇಶ್ ಮಾತ್ರ ಇಲ್ಲ, ಅವಳೆ ಬಾಗೇಶ್ ಕಡೆ ಎಲ್ಲ ಇರ್ಬೇಕು.
ಈಗ ಸೇಮ್ ಬರಲಿ. ಸೇಮ್.
ನೀರ್ ಇದನ್ ಕೈಲಿ ಇಟ್ಕೊಂಡು.
ಸಗಣಿಲಿ ಗಣಪತಿನ ಮಾಡಿ ಅದಕ್ಕೆ ಗರಿಕೆನ ಇಟ್ಟು ಆ, ಪೂಜೆನ ಮಾಡಿರ್ತೀವಿ. ಆ ಗಣಪತಿಗೆ ಮತ್ತೆ ಆ, ಮೇಲ್ಗಡೆ ಮುಹೂರ್ತದ ಕಂಬಕ್ಕೆ ನಾವೇನು ನವಧಾನ್ಯದ ಪಟ್ಟಣ ಕಟ್ಟಿರ್ತೀವಲ್ಲ, ಅದು ಎರಡಕ್ಕೂ ಕೂಡ ಆ, ಹಾಲು ತುಪ್ಪ ಎಲ್ಲ ಹಾಕಬೇಕು. ಅದಕ್ಕಿಂತ ಮೊದಲು ಚಿನ್ನ ಬೆಳ್ಳಿ ವಸ್ತುಗಳನ್ನ ಕೈಲಿಟ್ಕೊಂಡು ಅದ್ರ ಮೇಲೂ ಕೂಡ ನೀರು ಹಾಕಿಸ್ತಾರೆ. ಅಂದರೆ ಚಿನ್ನದ ನೀರು, ಬೆಳ್ಳಿ ನೀರು ಅಂತ ಹೇಳಿ ಅದರಿಂದ ನೀರನ್ನೆಲ್ಲ ಹಾಕಿಸಿ ಆಮೇಲೆ ಹಾಲು ತುಪ್ಪನ ಹಾಕಿಸ್ತಾರೆ. ಮೊದಲು ಮದುವೆ ಹುಡುಗ ಅಥವಾ ಹುಡುಗಿ ಇದನ್ನೆಲ್ಲ ಮಾಡ್ತಾರೆ. ಆಮೇಲೆ ಅಲ್ಲಿರುವಂಥವ್ರು ಒಂದು ಐದು ಜನ ಹೆಣ್ಮಕ್ಳು ಮಾಡಿ, ಆಮೇಲೆ ಮನೆಯಲ್ಲಿ ಇರುವಂಥ ದೊಡ್ಡವರು ಚಿಕ್ಕವರು ಎಲ್ಲರ ಕೈಲೂ ಹಾಲು ಹಾಕಿಸಿ ಪೂಜೆ ಮಾಡಿಸ್ತಾರೆ.
ಇಲ್ಲ, ಅಡ್ ಬೀಳ್ಬೇಕಾ?
ಹಾಕಮ್ಮ, ಹಾಕ್ರಿ ಎಲ್ಲ ಸ್ವಲ್ಪ
ಬೇಗ ಸೈಡ್ ಬಾ.
ಮಾಡ್ಕೊಂಡು ಆಮೇಲೆ
ಶೇಖರ ನೋಡಿ ಈ ಕಡೆ. ಹಾಂ, ಓಕೆ, ಮೇಲ್ಗಡೆ ನೋಡಿ ಈ ಕಡೆ. ಹಾಂ.
ಇಕ್ತಾ ಇದ್ವಲ್ಲ ಇರಜ್ಜಿ, ಇದು ಓದಾರು ಪೂಜೆ ಮಾಡ್ತಾರೆ, ಇದು ಪೂಜೆ ಮಾಡ್ತಾರೆ. ಇವಂಗೂ ಇಕ್ಬೇಕಾ?
ಇಲ್ಲಿರೋರು ಎಲ್ಲರೂ ಕೂಡ ಹಾಲು ತುಪ್ಪ ಹಾಕಿ ಪೂಜೆ ಮಾಡಿದ್ರು. ಎಲ್ರಿಗೂ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಇಟ್ವಿ. ಅಷ್ಟರಲ್ಲಿ ನನ್ನ ಮಗ ಮತ್ತು ನನ್ನ ತಂಗಿ ಮಗಳು ಸ್ನೇಹ ಇಬ್ಬರು ಕೂಡ ಬಂದರು. ಅವರು ಇವತ್ತು ಬೆಳಗ್ಗೆ ಬಂದಿದ್ದಾರೆ. ನಾವೆಲ್ಲ ಹಿಂದಿನ ದಿನ ಗುರುವಾರ ಮಧ್ಯಾಹ್ನನೇ ಹೊರಟಿದ್ವಿ. ಮಕ್ಕಳೆಲ್ಲ ಅವ್ರಿಗೂ ಕಾಲೇಜು ಕೆಲಸ ಎಲ್ಲ ಇರುತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ಶುಕ್ರವಾರ ಬೆಳಗ್ಗೆ ಬಂದಿದ್ದಾರೆ.
ದೊಡ್ಡ ಹುಚ್ಚಿ ಬಂದೈತೆ.
ಹೋಗಿ ಹಂಗೆ ಈ ಕಡೆ ನೋಡು.
ಅಲ್ಲೋಡ.
ಸರಿಗಿಲ್ಲ ಕಣ. ಏ ಪರವಾಗಿಲ್ಲ, ಚೆನ್ನಾಗೈತೆ. ಮೇಲ್ಗಡೆ ಹಾಕು.
ಮೇಲ್ಗಡೆನಾ?
ಮೇಲ್ಗಡೆ.
ಮೇಲಲ್ಲಿ.
ಹಾ. ಈ ಕಡೆ ನೋಡಿ, ಇವಾಗ ಕರೆಕ್ಟಾಗಿ ಕಾಣಿಸುತ್ತೆ. ಹಾ. ಈ ಕಡೆ ಈ ಕಡೆ ನೋಡಿ.
ಏ ನೋಡ ಈ ಕಡೆ.
ಈ ಕಡೆ ನೋಡಿ, ಈ ಕಡೆ ನೋಡಿ ಹಂಗೇನೆ. ಹಾ, ಓಕೆ. ಪಕ್ಕದಲ್ಲಿ ನಿಂತ್ಕೊ ನೋಡು.
ಹಂಗೆ ನಡೀರಿ.
ಬಾ ಇಟ್ಕೊ ಚಿನ್ನಿ.
ಕೊಡು, ಈಗ ಬಂದಿರೋರು ಕೆಲಸ ಮಾಡ್ಲಿ, ಕೊಡು ಕೊಡು.
ದೊಡ್ಡಮ್ಮ ಕರ್ಕೊ.
ಹಾ, ಚೆನ್ನಾಗಿತ್ತಾ? ಆಗಿಲ್ಲ.
ಮುಹೂರ್ತದ ಕಂಬದ ಪೂಜೆ ಅಂತೂ ತುಂಬ ಚೆನ್ನಾಗಾಯ್ತು. ಇವರು ನಮ್ಮಮ್ಮ, ಆ ಕಡೆ ಇರೋದು ನಮ್ಮ ಅಮ್ಮವರ ಅಮ್ಮ. ಹಾಗೆ ಮಕ್ಕಳು ಕೂಡ ಸರಿಯಾದ ಸಮಯಕ್ಕೆ ಬಂದಿದ್ದು ಎಲ್ರಿಗೂ ಖುಷಿ ಆಯ್ತು. ಎಲ್ಲರೂ ಹಾಗೆ ಮದುವೆ ಗಂಡು ಜೊತೆಗೆ ಒಂದೊಂದು ಫೋಟೋನ ತಗೊಳ್ತಾ ಇದ್ದೀವಿ.
ನಿಮ್ ಮನೆಯವ್ರಿಗೆ ಇಕ್ಕಲ್ವಾ ಕುಂಕುಮ?
ಹೀಗೆ ಚಿತ್ರಾನ್ನ ಗೊಜ್ಜು ಮಾಡ್ಕೊಳ್ಳೋಣ. ಬಿಳಿಯನ್ನ ಮಾಡ್ಕೊಳ್ರಿ, ಚಿತ್ರಾನ್ನ ಗೊಜ್ಜು ಕಲ್ಸ್ಕೊಳ್ರಿ, ಸರಿನಾ?
ಇಲ್ಲಿ ನೋಡಿ, ಇಲ್ಲಿ ಭವನ ಪೋಸ್ ಕೊಡ್ತಾರೆ. ಮಮ್ಮಿ.
ಇಲ್ಲ, ಈಗ ಮಾಡ್ಬಿಟ್ಟು ಸಾಯಂಕಾಲ ತಿನ್ಬೋದಲ್ಲ ದೊಡ್ಡಮ್ಮ ಮಿಕ್ಕದ್ರೆ?
ಇನ್ನೇನು ಮತ್ತೆ ಸಾಯಂಕಾಲಕ್ಕೆ ಯಾರು ಅಡುಗೆ ಮಾಡ್ತಾ ಕೂತ್ಕೋತಾರೆ?
ಬಂದ್ರೆ ನಿಮ್ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಜಯಶ್ರೀ ಅವರಮ್ಮ.
ಅಲ್ಲ,
ಚಪ್ರ ಹಾಕಕ್ಕೆಲ್ಲ ಹುಡುಗರೆಲ್ಲ ಬರ್ತಾರೆ.
ಕಾಳು ಗೊಜ್ಜಿಗೆ.
ಆಯ್ತು.
ಅರ್ಜೆಂಟಿಗೆ ಬಟಾಣಿ ಬೇಯಿಸೋಕ್ಕಾಗಲ್ಲ.
ಹಸಿ ಬಟಾಣಿ ಐತೆ, ಹಸಿ ಬಟಾಣಿ ಐತೆ.
ಸರಿ.
ಗಂಡು ಮಾಡ್ಕೊ ತಿನ್ನಕ್ ಬಿಟ್ಟಿಲ್ಲ, ತಾನು ಮಾಡ್ಕೊಂಡು ಹಿಂದಕ್ಕೆ ಕೊಟ್ಟವಳೆ. ಈ ಕುಂಬಳಕಾಯಿ ಹಾಕಿದ್ರೆ ಅಂತಾಳೆ.
ಮುಹೂರ್ತದ ಕಂಬದ ಪೂಜೆ ಎಲ್ಲ ಮುಗೀತು. ಟಿಫನ್ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅಪ್ಪ ಅಮ್ಮ ಎಲ್ಲ ತರಕಾರಿ ಹೆಚ್ಚಿಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡು ಎಡಿಟ್ ಮಾಡ್ತಾ ಇದ್ದೆ. ಮಕ್ಕಳೆಲ್ಲ ರೇಗಿಸ್ತಾ ಇದ್ದಾರೆ, ಇಲ್ಲಿ ಬಂದರೂ ನೀನು ಕೆಲಸ ಬಿಟ್ಟಿಲ್ವಾ ಅಂತ. ಯಾಕಂದರೆ ಇನ್ನೊಂದು ಚಾನಲ್ಗೆ ಶಿವರಾತ್ರಿ ಹಬ್ಬದ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು. ಮನೇಲೇ ವಾಯ್ಸ್ ಓವರ್ ಎಲ್ಲ ಕೊಟ್ಕೊಂಡು ರೆಡಿ ಮಾಡಿ ತೊಗೊಂಡು ಬಂದಿದ್ದೆ. ಇಲ್ಲಿ ಇನ್ನೊಂದ್ಸಲ ಚೆಕ್ ಮಾಡಿ, ಎಡಿಟ್ ಮಾಡಿ, ತಮ್ನೇಲ್ ಹಾಕಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಏನೋ ಹೇಳ್ದಲ್ಲ, ಏನಂದೆ ಹೇಳಮ್ಮ.
ಯಾರು ಕಲ್ಸ್ಕೊಟ್ರಿ ಇಂಗ್ಲೀಷ್ ಎಲ್ಲ?
ನಮ್ಮ ಅಜ್ಜಿನೇ.
ಅಲ್ಲ, ಮೊಮ್ಮಕ್ಳೆಲ್ಲ ಇಂಜಿನಿಯರ್ ಆದ್ರೆ ಅಜ್ಜಿ ಏನಾದ್ರು ಮಾತಾಡ್ಬೇಡ.
ಇಲ್ಲಾಂದ್ರೆ ಮೊಮ್ಮಕ್ಳು ಮುನಿಸ್ಕೋತಾರ, ನಮ್ಮಜ್ಜಿ ಇಂಗ್ಲೀಷ್ ಮಾತಾ ಮತ್ತೆ ನಮ್ಮಜ್ಜಿನೂ ಇಂಗ್ಲೀಷ್ ಮಾತಾಡ್ತಾ ಇಲ್ಲ.
ಅವ್ರ ಮೊಮ್ಮಕ್ಳು ಇಂಜಿನಿಯರಿಂಗ್ ಆಗವ್ರೆ, ಅದಕ್ಕೆ ಮಾತಾಡ್ಸಿದ್ದು.
ಓ, ನಮ್ಮಜ್ಜಿ.
ನನ್ನ
ಕೊಡಿ ಕೊಡಿ, ಇಲ್ಲೇ ಒಂದು ತಟ್ಟೆ ತಗೋಬ ಇಲ್ಲಿ.
ಇವತ್ತು ಒಂದು ರೀತಿ ಲಕ್ಕಿ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ತುಂಬಾನೇ ಕೆಲಸ ಇತ್ತು. ಆದರೂ ಕೂಡ ಎಲ್ಲ ಕೆಲಸ ಅಂದ್ಕೊಂಡಿದ್ದ ಟೈಮಲ್ಲೇ ಮಾಡಿ ಮುಗಿಸಿದ್ವಿ. ಬೆಳಗ್ಗೆಯಿಂದ ಮುಹೂರ್ತದ ಕಂಬದ ಪೂಜೆ ಆಯಿತು. ಅರಿಶಿನ ಶಾಸ್ತ್ರನೂ ಕೂಡ ತುಂಬ ಚೆನ್ನಾಗಾಯಿತು. ಅದನ್ನು ಸಪ್ರೇಟಾಗಿ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನಮ್ಮ ತಂಗಿಯವರು ಕಾರ್ ತಗೊಳ್ತಾ ಇದ್ರು. ಎಲ್ಲರನ್ನೂ ಕೂಡ ಇಲ್ಲಿ ಶೋರೂಮ್ ಹತ್ರ ಕರ್ಕೊಂಡು ಬಂದಿದ್ದಾರೆ. ಶುಕ್ರವಾರ ತುಂಬ ಒಳ್ಳೆ ದಿನ, ಬನ್ನಿ ಎಲ್ಲರೂ ಅಲ್ಲೇ ಪೂಜೆ ಮಾಡ್ಕೊಂಡು ತೊಗೊಂಡು ಬರೋಣ ಅಂತ ಹೇಳಿ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದಾರೆ. ನೋಡಿ, ತುಂಬ ಖುಷಿ ಆಯಿತು. ಮದುವೆ ದಿನನೇ ಕಾರ್ ಕೂಡ ಬಂದಿದ್ದು ಇನ್ನೂ ಖುಷಿ ಅನ್ನಿಸ್ತು.
ಕ್ಲಾಪ್ ಮಾಡ್ತೀನಿ, ಕ್ಲಾಪ್ ಮಾಡ್ತೀನಿ, ಕ್ಲಾಪ್ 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 ಕ್ಲಾಪ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕರೆಕ್ಟಾಗಿ ನೋಡಿ.
ಅನಿಮಾ ಸೈಡ್ ಬಾ. ಸೈಡ್ ಬಾ ಚಿನ್ನಿ.
ಅದೇನ್ ಮೇಡಮ್?
ಯಾರು ಕೊಡ್ತಿದ್ದೀರಾ? ಅಲ್ಲಿ ನೋಡಿ, ಅಲ್ಲಿ ಅವಳು ಕಿರಿಸ್ತೋಳು ಕೊಟ್ಬಿಡಿ. ಅವಸ್ಕೋತೀನಿ ಈ ಕಡೆ.
ಅಲ್ಲೇ ಕೇಕ್ ಕಟ್ ಮಾಡಿ ಕಾರ್ ತಗೊಂಡಿರೋ ಖುಷಿನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಎಲ್ಲರೂ ಕೂಡ ಒಂದೊಂದು ರೌಂಡ್ ಓಡಿಸಿ ಟ್ರಯಲ್ ನೋಡ್ತಾ ಇದ್ರು. ಈಗ ನನ್ನ ಮಗ ಮತ್ತೆ ನನ್ನ ತಮ್ಮ ಕೂಡ ಓಡಿಸಿ ಟ್ರಯಲ್ ನೋಡ್ತಾ ಇದ್ದಾರೆ. ಮತ್ತೆ ಅಲ್ಲೇ ಕೆಲವರು ಪೂಜೆ ಮಾಡ್ಕೊಂಡು ಗಾಡಿ ತಗೊಂಡು ಹೋಗ್ತಾರೆ. ನಾವು ಪೂಜೆ ಸಾಮಾನೆಲ್ಲ ತಗೊಂಡ್ ಬಂದಿದ್ವಿ. ನಮ್ಮ ಜೊತೆ ಬಂದಿದಂಥ ದೊಡ್ಡವರೆಲ್ಲ ಇವತ್ತು ಶುಕ್ರವಾರ ಗಾಡಿ ತಗೊಳ್ತಾ ಇದ್ದೀರಾ, ತಗೊಂಡು ಹೋಗಿ ದೇವಸ್ಥಾನದಲ್ಲೇ ಪೂಜೆ ಮಾಡಿಸಿ ತುಂಬಾ ಒಳ್ಳೇದು ಅಂತ ಹೇಳಿದ್ರು. ಏನೇ ಆದ್ರೂ ದೊಡ್ಡವ್ರ ಮಾತು ಕೇಳಲೇಬೇಕಲ್ವಾ ಅಂತ ಹೇಳಿ ಹತ್ರದಲ್ಲೇ ಇದ್ದಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪೂಜೆ ಮಾಡಿಸ್ಕೊಂಡು ಆಮೇಲೆ ಎಲ್ಲರೂ ಒಟ್ಟಿಗೆ ಮನೆಗೆ ಹೋದ್ವಿ. ಇವತ್ತಿನ ಶಾಸ್ತ್ರ ಇನ್ನೂ ತುಂಬಾನೇ ಇದೆ, ಹಳದಿ ಶಾಸ್ತ್ರ, ಬಳೆ ಶಾಸ್ತ್ರ, ಅದನ್ನ ಸಪ್ರೇಟ್ ಆಗಿ ಶೇರ್ ಮಾಡ್ತೀನಿ. ಯಾಕಂದ್ರೆ ಡೆಕೋರೇಷನ್ ಆಗಿರ್ಬೋದು, ನಮ್ಮ ಸೆಲೆಬ್ರೇಷನ್ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು. ಒಂದ್ ರೀತಿಲಿ ಹೇಳೋದಾದ್ರೆ ನಮ್ಮ ಮನೇಲಿ ಯಾವ ಹೆಣ್ಮಕ್ಳು ಕೂಡ ಇಷ್ಟು ಚೆನ್ನಾಗಿ ಹಳದಿ ಶಾಸ್ತ್ರ ಮಾಡೇ ಇರ್ಲಿಲ್ಲ. ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಲೆಂತಿ ಆದ್ರೆ ನೋಡೋರ್ಗೂ ತುಂಬಾನೇ ಬೋರ್ ಅನ್ನಿಸ್ಬೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ನಮ್ಮ ಸಂಭ್ರಮದ ಜೊತೆ ನೀವು ಕೂಡ ಸೇರ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?
ಯಕ್ಸ್ಮರ ಪುಂಡರೀಕಾಕ್ಷಂ ತದಭ್ಯಂತರ ಶುಚಿಃ. ಓಂ ನಮಸ್ತೆ ಗಣಪತಯೇ ತಮೇವ ಪ್ರತ್ಯಕ್ಷಂ ತತ್ವಮಸಿ ತಮೇವ ಕೇವಲಂ ಕರ್ತಾಸಿ.
ನೀನ್ ಸೌಂಡ್ ಕಮ್ಮಿ ಮಾಡು, ಅವಳೇ ಹೇಳ್ತಾನೆ. ನೀನೇ ಜೋಜೋ ಹಾಡು ಹೇಳ್ಕೊತಾ ಇದೀಯಾ?
ಏನಿದೆ ಬಿಸಿ?
ಬಂದ್ರ?
ಉಯ್.